ಈ ಕಿವುಡಿತ ಒಬ್ಳು ತ ಇಸ್ಕೊಂಡಿಲ್ವಲ್ಲ ದುಡ್ಡ, ಇವಳು ತ ಒಬ್ಳು ತ ಇಸ್ಕೋಬೇಕು. ನಮ್ಮ ಕೇರಾಗ ಎಲ್ಲ ಕೊಟ್ಟಂಗಾಗುತ್ತೆ. ಕಿವುಡಿ ತಿಮ್ಮಿ ತ ಒಬ್ಳು ತ ಇಸ್ಕೊಬಿಟ್ರೆ ಎಲ್ಲಾರ ತಾವ ಇಸ್ಕೊಂಡಂಗಾಗುತ್ತೆ. ಇವಳು ತ ಯಾಕೆ ಬಿಡ್ಬೇಕೇನು? ಮಕ್ಕಳು ಚೆನ್ನಾಗಿ ದುಡಿತಾರೆ, ಕೆಲಸದಾಗ ಇದ್ದಾರೆ, ಹಾಂ, ಕೊಡ್ಲೇಳೆ ಏನು? ಬಿಡಪ್ಪ, ಇಲ್ದಂತಳಾಗಿದ್ರೆ, ನಿಂಗಜ್ಜಂತಳಾಗಿದ್ರೆ ಬಡವಿ ಅನ್ಬೋದು. ಆ ಬಡವಿ ನಿಂಗಜ್ಜಂತಳ್ ಕೊಟ್ಟವಳೆ ಅಂದಮೇಲೆ ಇವು ಕಿವುಡ್ ತಿಮ್ಮಿ ತ ಯಾಕೆ ಬಿಡಬೇಕು? ಇಸ್ಕೊಂತೀನಿ ತಡಿ. ಕೊಡೇ ಎಲ್ಲ ಗಣೇಶನಿಕ್ತಾ ಇದೀವಿ ಕಿವುಡ್ ತಿಮ್ಮಜ್ಜಿ ಅಂತ. ಒಳ್ಳೆ ಮಾತನಾಗೇನೆ ಕೇಳ್ತೀನಿ. ತಿಮ್ಮಜ್ಜಾಯ್, ತಿಮ್ಮಜ್ಜಾಯ್, ಯೋಯ್ ತಿಮ್ಮಜ್ಜಿ, ತಿಮ್ಮಜ್ಜಿ. ಜಯಮ್ಮನಿ, ನಾನು ಯಾರತ್ತು ಹಿಂಗೆ ಉಳುಕ್ತಂಗಾಗುತ್ತೆ ಹಗಲೆಲ್ಲ ತಿಮ್ಮಜ್ಜಿ ತಿಮ್ಮಜ್ಜಿ ಅಂತ ಉಳುಕ್ತಂಗಾಗುತ್ತೆ ಅಂತ ಅದಕ್ಕೆ ಇಲ್ಲಿ ನಿಂತ್ಕೊಂಡು ನೋಡ್ತಿದ್ದೆ ಅತ್ತ. ನೀನಿ ಯಾಕೆ ಜಯಮ್ಮ? ಹ್ಞೂ, ನಾನೇನೆ. ಯಾಕಂದ್ರೆ ಯಾತ ಕೇಳಬೇಕಾಗಿತ್ತು. ಸುಮ್ಮನೆ ಬೇಜಾರಕ್ಕೆ ಬಂದ. ಬಾ ಕುಕ್ಕ ಬಾ. ನಾನು ಯಾರತ್ತು ಉಳುಕ್ತಂಗಾಗುತ್ತೆ ಅಂತ ಬೇಜಾರಾಗದ. ಇದ್ ನೋಡು, ನಾನೊಂದು ಮಾತಾಡಿರ ಅದೇ ಒಂದು ಮಾತಾಡುತ್ತೆ. ತಿಮ್ಮಜ್ಜಾಯ್, ಮತ್ತೆ ಗಣೇಶ ಗಣೇಶನ್ ಕುಂಡ್ರಸ್ತಾ ಇದೀವಿ. ಈ ಕೇರೆಗ್ಲಾರೆಲ್ಲಾನ ದುಡ್ಡು ಕೊಟ್ಟವ್ರೆ. ನಿಂಗಜ್ಜಿ, ಲಸ್ಮಕ್ಕ, ಮಂಜಕ್ಕ, ಗೌರಮ್ಮ ಎಲ್ಲರೂ ಕೊಟ್ಟವ್ರೆ. ಅದಕ್ಕೇನೆ ನೀನು ದುಡ್ಡು ಕೊಡು, ದುಡ್ಡು, ದುಡ್ಡು, ದುಡ್ಡು. ಓ, ಎಲ್ಲಾರ ಮಂತಕ್ಕೂ ಹೋಗ್ ಬಂದ? ಲಸ್ಮಕ್ಕ, ನಿಂಗಕ್ಕ ಇರ್ ಮಂತಕ್ಕು, ಗೌರಮ್ಮ, ಮಂಜಕ್ಕರ್ ಮಂತಕ್ಕೆಲ್ಲ ಹೋಗ್ ಬಂದ? ಬೋತ್ ಕೈದಾವೇನು? ಬಾರತ್ತ ನಮ್ಮಂತ ವಯಸ್ಸಣ್ಣ ಕುಕ್ಕ. ಏನ್ ಎಲ್ಲಾರ ಮಂತಗೂನು ಕುಕ್ಕಂಡ್ ಬಂದಿದೀಯ. ಬಾ, ಕುಕ್ಕ ಬಾ. ಇದ್ ನೋಡಿ, ಇದ್ ಕಿವುಡ್ ತಿಮ್ಮಿ. ನಾನು ಮಾತಾಡಿರಿ ಎಲ್ಲಾರ ಮಂತಕ್ಕ ಹೋಗ್ ಬಂದಿದ್ದೆ ಅಂಬುತ್ತೆ. ಗಣೇಶ, ಗಣೇಶನ್ ದುಡ್ಡು! ಗಣೇಶ, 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 ಗಣೇಶನ್ ಕುಂಡ್ರಸ್ತೀವಿ, ಗಣೇಶ, ಗಣೇಶ. ಕೈ ಸನ್ಮಾನ ಮಾಡಿ ತೋರಿಸ್ತೀನಿ. ಗಣೇಶನ್ ಕುಂಡ್ರಸ್ತೀವಿ, ಗಣೇಶನ್ನ, ಗಣೇಶನ್ನ. ದುಡ್ಡು, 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 ದುಡ್ಡು ಕೊಡು, 500 ರೂಪಾಯಿ, 500 ರೂಪಾಯಿ. ಕಾಸಿನ ಸರ? ಏಯ್, ನಿನ್ಗೇನ್ ಇಟ್ಟಿದ್ರು ಸರಿ. ಕಾಸಿನ ಸರ ಅಂತೆ, ಕಾಸಿನ ಸರ. ಓ, ನೀನಾನೇ ನನ್ನ ಕಾಸಿನ ಸರದ ಮೇಲೆ ಕಣ್ಣು ಹಾಕಿದೀಯೆ. ಕಾಸಿನ ಸರ ಕೊಡು, ಜುಮ್ಕೆ ಕೊಡು ಅಂತ ಕೇಳಕ್ ಹೋಯ್ತಿ ಇಲ್ಲಿ. ಸುಮ್ಮನೆ ಹೋಗ್ಬೇಕು ಹಸಿಕೆ. ಓ, ನೀನೇನೆ ನೀನು? ನನ್ನ ಮಕ್ಕಳು, ನನ್ನ ಹೆಣ್ಮಕ್ಳಿಗೂ ಕೊಟ್ಟಿಲ್ಲ, ನನ್ನ ಗಂಡು ಮಕ್ಳಿಗೆ ಕೊಟ್ಟಿಲ್ಲ, ನನ್ನ ಮೊಮ್ಮಕ್ಳಿಗೆ ಕೊಟ್ಟಿಲ್ಲ. ಕಾಸಿನ ಸರ ಕೊಡು ಅಂತ ಬತ್ತೀಯ ನಂದಾಗ್ಲಲ್ಲ. ಥೌ, ಕಾಸಿನ ಸರ ಅಲ್ಲ. ಅಯ್ಯೋ ದೇವ್ರೆ, ಹೋಗತ್ತ. ಕಾಸಿನ ಸರ ಅಲ್ಲ, ಕಾಸಿನ ಸರ ಅಲ್ಲ. ಗಣೇಶ, ಗಣೇಶನ್ ದುಡ್ಡು, ಗಣೇಶ, ಗಣೇಶ, ಗಣೇಶನ್ ದುಡ್ಡು ಕೊಡು. ನೀನು ಹಂಗೆ ಮತ್ತೆ ಬಂಗಾಳಿ ಮಾತಾಡ್ಕೊಂಡು ಇಸ್ಕೊಂಡು ಹೋಗ್ಬಿಡಾನ ಹೆಂಗನ ಈ ತಿಮ್ಮಜ್ಜಿತ್ತಾಗೆ ಅಂತ ಹೇಳಿ ಬಂದ್ಬಿಡ್ತೀಯ ಇಲ್ಲಿ. ಸುಮ್ನೆ ಹೋದ್ರೆ ಸೇರಕೈತೆ. ಅದಕ್ಕೆ ಮತ್ತೆ ನಾನು ನಿನ್ ಮಾತಾಡ್ಸಲ್ಲ ಅಂಬದು. ಬಂಗಾಳಿ ಆಡ್ಕೊಂಡು ಇಸ್ಕೊಂಡು ಹೋಗ್ಬಿಡೋಣ ಅಂತ. 5 ರೂಪಾಯಿ ದುಡ್ಡು ಇಸ್ಕೊಂಡ ಕೊಟ್ಟೇ ಇಲ್ಲ, ಇನ್ನಾನ ಕೊಡ್ತೀನಿ ಅಂತ ಹೇಳಿ. ಇವಾಗ ಆಲೆ ಕಾಸಿನ ಸರ ಕೊಡು ಅಂತ ಬಂದವಳೆ. ಹೋಗೇ, ಓ, ನಾನು ನಿನಗೆ ಕೊಡ್ತೀನಿ, ನೀನೇನೇ ನನ್ನ ಮಗಳೇನಿ? ಹಾಂ, ಕಾಸಿನ ಸರ ಕೊಡು, ಜುಮ್ಕೆ ಕೊಡು ಅಂತ ಬೋತಾಳ ಆಗ್ಲಲ್ಲ. ಅಯ್ಯ ನನ್ನ ತಾಯಿ, ನಾನು ಯಾಕೆ ನಿನ್ ಕಾಸಿನ ಸರ ಕೇಳೋಣ? ಅಯ್ಯಮ್ಮ, ಯಾರ್ ತಗ ನಿಂಗೆ ಹೇಳ್ ಗೆಳೆಯ? ಥೋ, ನಾನು ನಿನ್ ಕಾಸಿನ ಸರ ತಕಂಡು ಏನ್ ಮಾಡೋಣ? ಕಾಸಿನ ಸರ ಅಲ್ಲ, ಗಣೇಶನ್ ದುಡ್ಡು.
ಹ್ಞೂ, ಮತ್ತೆ ದುಡ್ಡೆ ಮತ್ತೆ ಇಸ್ಕೊಂಡಿದ್ದಲ್ಲ. ಓಹೋ, ಇಸ್ಕೊಂಡಿಲ್ಲ ಅಂತ ಹೇಳ್ತಾ ಇದೀಯಾ ಅಲೇನಿ? ಹ್ಞೂ, ದುಡ್ಡು ಇಸ್ಕೊಂಡಿಲ್ಲ ಅಂತಾಳೆ. ಇಸ್ಕೊಂಡಿರ್ಲಿಲ್ವೇನೆ 500 ರೂಪಾಯ? ನಾನು ಬಿಡತ್ತ ಹೋಗ್ಲಿ ಅಂತ ಹೇಳಿ ಸುಮ್ಮನಾಗಿದ್ದೀನಿ, ಕೊಟ್ಟೇ ಇಲ್ಲ. ಯಾಕೆ ಜಯಮ್ಮ, ಯಾಕೆ ತಿಮ್ಮಜ್ಜಿ ಹಿಂಗ್ ಬೈತಾಳ್ ನನ್ನ? ಏ ಹೋಗತ್ತ, ನಾನು ಸುಮ್ಮನಿದ್ರು ಇರ್ತಿದ್ನಮ್ಮ ತಾಯಿ. ಥೋ, ಹೋಗತ್ತ, ನಾನು ಎಲ್ಲಾರು ಕೊಟ್ಟವ್ರೆ, ಇಕ್ಕಿ ತಿಮ್ಮಜ್ಜಿ ತಗ ಒಬ್ಳು ತಗ ಇಸ್ಕಮನ ಗಣೇಶನ್ ದುಡ್ಡ ಅಂತ ಬಂದ್ರೆ, ಗಣೇಶನ್ ದುಡ್ಡು ಕೊಡಂದ್ರೆ ಕಾಸಿನ ಸರ ಕೇಳ್ತಿಯಲ್ಲೇ ನೀನು, ಹಿಂದಾಳೆ ಮುಂದಾಳೆ ನಂದು ಯಾಕೆ ಕಾಸಿನ ಸರ ಕೇಳಕ್ ಬಂದಿದ್ದೀಯೆ ಅಂತ ಹೇಳ್ರ ಅಮ್ಮ ಬಾಯ್ ಮಾಡ್ತಾಳಲ್ಲ, ಇನ್ನೂರಾಗ್ಲರ್ತಾಗೆಲ್ಲ ಹೇಳ್ಕೊಂಬತ್ತಾಳೆ. ಹ್ಞೂ, ಜಯಮ್ಮ ನನ್ನ ಕಾಸಿನ ಸರ ಕೇಳಕ್ ಬಂದಿದ್ಲು ಅಂತ. ಅಯ್ಯಪ್ಪ, ಈ ಕಿವುಡ ತಿಮ್ಮಜ್ಜಿ ಸವಾಸ್ ಬೇಡಮ್ಮ ತಾಯಿ. <laughs> ನೀನು ಹೋಗಿ ಹೋಗಿ ಇವಳನ್ನ ಕೇಳ್ತಾ ಇದೆಯಲ್ಲೇ. ನೋಡೆ ಬಾರೆ ಲಸ್ಮಕ್ಕ, ನೋಡೆ ನೋಡೆ, ಈ ಜಯಮ್ಮ ನಂದ ಕಾಸಿನ ಸರ ಕೇಳಕ್ ಬಂದವಳೆ. ನನ್ನ ಮಕ್ಕಳೆಲ್ಲ ಕೆಲಸದಾಗ ಇದ್ದಾರೆ, ಇಲ್ಲಿ ಒಬ್ಳೆ ಇದ್ದಾಳೆ ಇವಜ್ಜಿ, ಇಸ್ಕೊಂಡು ಹೋಗ್ಬಿಡಣ ಕಾಸಿನ ಸರನ ಅಂತ ಹೇಳಿ ಬಂದ್ ಕಾಸಿನ ಸರ ಕೊಡು ಅಂತ ಕೇಳ್ತಾಳಲ್ಲಿ. ನೋಡೆ ಹೆಂಗಿದ್ದಾಳೆ ಇವಳು. ಅಲ್ಲ, ಮಾನ ಮರ್ಯಾದೆ ಇಲ್ವಿ ಇವಳಿಗೆ? ಅವ್ರ ಮಕ್ಕಳು ಇದ್ದಾರಲ್ಲ, ಅವ್ರ ಮೊಮ್ಮಕ್ಳು ಇದ್ದಾರಲ್ಲ, ಹಾ, ನಾನು ಹೆಂಗ್ ಇವಜ್ಜಿ ಕಾಸಿನ ಸರ ಕೇಳೋಣ ಅಂಬೋದೊಂದು ಸ್ವಲ್ಪನೂ ಇವಳಿಗೆ ನಿಟ್ಬೇಡ್ವಿ? ಹಾ, ಕಾಸಿನ ಸರ ಕೇಳಕ್ ಬಂದವಳಲ್ಲೇ ನಂದ. ಏ ಜಯಕಯ್ಯ, ಯಾಕ ವಜ್ಜಿ ಕಾಸಿನ ಸರ ಕೇಳಕ್ ಬಂದಿದೀಯಾ? ಏ ಲಸ್ಮಕ್ಕ, ನಾನು ಯಾತ ಕಾಸಿನ ಸರ ಕೇಳನಿ, ಗಣೇಶನ್ ದುಡ್ಡು ಕೇಳಕ್ ಬಂದೆ ಕಣೆ. ಈ ಕೇರೆಗೆ ಎಲ್ಲಾರ್ದು ಇಸ್ಕಣ್ಣ, ಇವ್ರ ಮನ್ಯಾಗ ಒಂದು ಇಸ್ಕೊಂಡಿರ್ಲಿಲ್ಲ, ಅದಕ್ಕೇನೆ ತಿರ್ಗ್ ನಾನು ಕೊಡ್ತಿದ್ದೆ ಅಂತ ಹೇಳಿ ಗಣೇಶನ್ ಕುಂಡ್ರಸತ್ತಾಕ ಯಾರ ನಂಗೆ ಅಂದ್ರೆ ಒಂದ್ ನಾನು ಕೊಡ್ತಿದ್ದೆ ಕಣೆ, ನಂತ ಇಸ್ಕೊಂಡಿಲ್ಲ ಅಂತ ಹೇಳ್ತಾಳೆ ಅಂತ ಹೇಳಿ ನಾನು ಅದಕ್ಕೆ ಕೇಳೋಣದಿಲ್ಲ. ಈ ಕೆರೆಗೆ ಇವಳು ಒಬ್ಳು ಇವಜ್ಜಿ ಅಂತ ನಾನು ಕೇಳೋಣ ಅಂತ ಬಂದ್ರೆ ಕಾಸಿನ ಸರ ಅಂತಾಳಲ್ಲಿ. ಇನ್ನೂರಾಗ್ಲರ್ತಾಗೆಲ್ಲ ಹೇಳ್ಕೊಂಬತ್ತಾಳ್ ತಾಡಿ. ಏಳೆ ಲಸ್ಮಕ್ಕ ಒಂದಿಟ ನೀನೇ ಜೋರಾಗಿ, ನನಗೆ ಯಾಕನ ಗಂಟ್ಲು ಹೋದಂಗೆ ಹೋಗೈತಿ. ಅಲ್ಲಿ ನೀರು ಯಾವ ಎದ್ದಾಗ ಬ್ಯಾರೆ ಕುಡ್ದೆ ಅಂತ ಗಂಟ್ಲಲ್ಲಿ ನಸ್ ನಸ್ ಅಂಬುದು ಜೋರಾಗಿ ಮಾತಾಡಕ್ಕಾಗಲ್ಲ ಹೇಳಿ. ಅಯ್ಯಪ್ಪ, ಇವ್ ಕೀರ್ತಿಮ್ಮ ಸವಸ್ ಬೇಡಮ್ಮ ತಾಯಿ. ನೀನು ಹಂಗೆ ಮತ್ತೆ ನೀನು ಊರಾಗ್ಲಾರ್ತಾಗೆಲ್ಲ ನಾ ಬಂಗಾಳಿ ಆಡ್ಕೊಂಡು ನಾನು ಹಂಗೆ ಹಿಂಗೆ ಅನ್ಕೊಂಡು ಎಲ್ಲ ಇಸ್ಕೊಂಡು ಹೋಗ್ಬಿಡ್ತೀಯ ನೀನು. ಓ, ಅದಕ್ಕೆ ಮತ್ತೆ ನಾನು ನಿನ್ನ ಮಾತಾಡ್ಸಲ್ಲ ಕಣೆ. ಓ, ಕಾಸಿನ ಸರ ಕೊಡು ಅಂತ ಕೇಳಕ್ ಬಂದಿದೀಯ ನೀ? ನಾನೇ ನಿನ್ನ ಮಕ್ಳು ಮರಿ ಇಲ್ದಾಳು ಅನ್ಕೊಂಡಿದೀಯ ನೀ? ಮಕ್ಳು ಮರಿ ಇಲ್ಲ ಇವಳಿಗೆ ಅನ್ಕೊಂಡಿದೀಯ? ನನಗೆಲ್ಲ ಇದ್ದಾರೆ. ಹಾ, ಮಕ್ಕಳು, ಸೊಸೆಯರು, ಮೊಮ್ಮಕ್ಕಳು ಎಲ್ಲ ಇದ್ರು ನಾನು ನಿನಗೆ ಕೊಡೋಣ ಕಾಸಿನ ಸರನ. ನನ್ನ ಕಾಸಿನ ಸರದ ಮೇಲೆ ಬೋಲ್ ಕಣ್ಣು ಹಾಕಿದ್ಯಾ ನೀನು? <laughs> ಅಯ್ಯೋ ದೇವ್ರೆ. ಅದಕ್ಕೆ ಕೇಳಲ್ಲ ಏನಿಲ್ಲ. ಯಾಕ ಇವಳನ್ನ ಕೇಳಕ್ ಬಂದೆ? ಯಾಕ ಜಯಕ, ನೀ ಸುಮ್ಮನಿರ್ದಲ್ದಲೆ ನೀ? ಇವ ನೋಡು ಉಗುಳಿಸ್ಕೊಂಡ. ರಾಮ ದೇವ್ರಿ. ಏಳು ಒಂದಿಟ್ಟು ಜೋರಾಗೆ. ಲಸ್ಮಕ್ಕ ಬಾರೆ, ಏಳು ಬಾರೆ ನೀನೇನೆ. ನಾನು ಯೋಟ್ ಹೇಳಿರು ಕೇಳ್ತಿಲ್ಲ. ಕೇಳ್ತಿಲ್ಲ ಕಣೆ ನಾನು ಯೋಟ್ ಹೇಳಿರೋನು. ಊರಾಗ ಎಲ್ಲಾರ್ ತಗೋ ಹೇಳ್ಕೊಂಬತ್ತಾಳೆ. ಹೋಗಿ ಹೋಗಿ ಇವಳನ್ನ ಕೇಳಕ್ ಬಂದಿದ್ಯಲ್ಲಿ. ಏ, ನಾನು ಸುಮ್ಮನೆ ಹೋಗ್ತಿದ್ದಾಳೆ, ಕೇಳೋಣ ಅಂತ ಬಂದೆ. ಬಾರೆ ಲಸ್ಮಕ್ಕ, ಬಾರೆ ಇತ್ಲ ಬಂದು ಅವಳು ಬಾರೆ ಒಂದಿಟ್ಟು ಜೋರಾಗಿ. ನೀನೇ ಆದ್ರೆ ಹೇಳ್ತೀಯ, ನೀನಾದ್ರೂ ಒಂದಿಟ್ಟು ಗೊತ್ತಾಗುತ್ತೆ ನಿನ್ನ ಮಾತು. ತಿಮ್ಮು, ಬಾಯಿಲ್ ಬಾಯಿಲ್ ಒಂದಿಟ್ಟು ಕಿವೆ ಕೊಡು, ಕಿವೆ ಕೊಡು ನನ್ನ ಬಾಯ್ ತಕ್ಕೆ. ಸುಮ್ಮನಿರ ಲಸ್ಮಕ್ಕ. ಹಾ, ನೀನೇನು ಹೇಳಕ್ ಬರ್ಬೇಡ ಇಲ್ಲಿ. ಇವಳು ಆಲೇನೆ ನನ್ನ ತಗಾಲೆ ಎರಡು ಮೂರು ಪಟ್ಟು ಕೇಳೋಳೆ ಕಾಸಿನ ಸರ ಕೊಡು ಅಂತ ಹೇಳಿ. ನನ್ನ ಕಾಸಿನ ಸರನ ಓ ಏನ್ ಹಂಗೆ ಕೊಂಡು ಬಿಟ್ಟಿದ್ಲಮ್ಮ, ಕಾಸಿನ ಸರ ಕೊಡು ಅಂತ ಬತ್ತಾಳಿಲ್ಲ ಆಗ್ಲಲ್ಲ ನನ್ನ ಮನೆ ಬಾಗ್ಲಾಕಿ. ಏನೋ ನಾ ಬಂದ್ಗಿಂದ್ಯಾ ನೋಡು. ಓ, ಅಯ್ಯೋ ಜಯಕಯ್ಯ, ನೀನ್ ಕಾಸಿನ ಸರ ಕೇಳಕ್ ಬಂದಿದ್ದಿ ತಿಮ್ಮಜ್ಜಿದ್ದ? ಓ ಮಂಜಕ್ಕ, ನಾನು ಯಾತಕ್ ಕೇಳಕ್ ಬರೋಣ ಇವ್ ಕೇಳ್ತಿಮ್ಮಿದ. ಏ ಹೇಳು, ಕಿವುಡ ಅಂದ್ರೆ ಪುಟ ಕಿವುಡಮ್ಮ ತಾಯಿ ಇದಂತೂ. ನಾನು ಗಣೇಶನ್ ದುಡ್ಡು ಕೊಡು ಅಂದ್ರೆ ನಾನು ಕಾಸಿನ ಸರ ಕೇಳಕ್ ಬಂದವಳಿಗೆ ಅಯ್ಯಮ್ಮ ಅಂತ ಭಯ ಭಯ ಮಾಡ್ತಾಳಲ್ಲೇ ಹಂಗೇನೆ. ಈ ಕಿವುಡ್ರ ತ ಬಡ್ಕೊಂಬಕ್ಕಾಗಲ್ಲ, ಮಿನ್ನೆಲ್ಲಾರ ತಗ ಬಡ್ಕೋಬೋದು, ಈ ಕಿವುಡ್ರ ತ ಬಡ್ಕೊಂಬಕ್ಕಾಗಲ್ಲ. ಅಲ್ಲ, ನಾನೊಂದು ಮಾತಾಡಿದ್ರೆ ಅದೇ ಒಂದು ಮಾತಾಡುತ್ತಲ್ಲ. ಹೇಳೆ ಲಸ್ಮಕ್ಕ. ಕಿವೆ ಕಿವೆ ಕೊಡಿಲ್ಲಿ, ಬಾಯಿ ಇಲ್ಲಿ ಒಂದಿಟ್ಟು ಹತ್ರಕ್ಕೆ. ಮತ್ತೆ ಮತ್ತೆ ನಮ್ ಕೇರೆಗೆ, ನಮ್ ಕೇರೆಗಿಲ್ಲಿ ಗಣೇಶ ಗಣೇಶ, ಗೌರಿ ಗಣೇಶ ಹಬ್ಬ ಅಲ್ಲ, ಅಕ್ಕೇನೆ ಗಣೇಶನ್ ಕುಂಡ್ರಸ್ತಾರೆ. ಗೌರಿ ಗಣೇಶ ಹಬ್ಬ ಅಂತ ನನ್ಗೂ ಗೊತ್ತು ಕಣೆ ಲಸ್ಮಕ್ಕ. ಮ್ಯಾಲ್ ಕೇಳು, ಅದ್ಯಾಕ ಹಂಗೆ ಕಿವಿಯಕ್ಕೆ ಬಾಯಿಕ್ಕಿ ಆ ಪಟಿ ಜೋರಾಗಿ ಓದ್ತೀಯ? ಗೌರಿ ಗಣೇಶ ಹಬ್ಬ ಅಂತ ಗೊತ್ತು ನನ್ಗೂನು. ಅದಕ್ಕೇನೆ ನಮ್ ಕೇರೆಗಳರೆಲ್ಲಾನ 500 500 ರೂಪಾಯಿ ಕೊಟ್ಟವ್ರೆ ಮನ್ಯಾಗಳರೆಲ್ಲ ನಾವು. ಅಕ್ಕೇನೆ ನಮ್ ಕೇರೆ ಒಂದ್ ಕುಂಡ್ರಸ್ತೀವಿ, ಅಕ್ಕೇನೆ ದುಡ್ಡು ಕೊಡು ಅಂತ ಕೇಳಿರೋದು ಜಯಮ್ಮ. ಲಸ್ಮ ಕೇಳ್ದಾಗನ ಕೇಳುತ್ತೇನ, ಅವಳಿಗಾದ್ರೆ ಗೊತ್ತು, ಹೇಳ್ತಾಳೆ. ನಾನ ದುಡ್ಡು ಬಾಯಿ ವಾಸನೆ ಬಿಡಿತೈತಿ, ಅಲ್ಲುಜ್ಜಿತ್ತ ಇಲ್ವ, ಒಟ್ಟು ಹೆಂಗೆ ಹೇಳೋಣ ಬಾಯಿ ತಕ್ಕೆ ಬಾಯಿ ಇಕ್ಕಿ ಅಂತ ಅನ್ಕಂಡ್ ನಾನು. ಲಸ್ಮಕ್ಕಾದ್ರೆ ಹೇಳ್ತಾಳೆ. ಆ ಕಿವುಡ ಅಂದ್ರೆ ಕಿವುಡ, ಇಲ್ಲ ಕಿವುಡ್ ಕೆಪ್ರ ಆಗೈತಿ ಇದು ಕೆಪ್ರ. ಹೌದೇನು ನಮ್ಮ ಕೇರೆ ಗಣೇಶನ್ ಕೊಂಡ್ರಿಸ್ತೀರಾ? ಸರಿ ಆಯ್ತು, ಹೇಳ್ಕೊಡೋಣ. ಏನು ಕೊಡ್ತೀವಿ 500 ರೂಪಾಯಿ? ಏನು ಎಲ್ಲರೂ ಕೊಡ್ತಾರೆ ಅಂದ್ಮೇಲೆ ಕೊಡ್ತೀನಿ ಹೇಳಿ ಲಸ್ಮಕ್ಕ. ಕೊಡ್ತೀನಿ ಬಿಡೆ. ಕಾಸಿನ ಸರ ಅಲ್ಲ ಕೇಳಿದ್ದು, ಆಮೇಲೆ ಊರಾಗೆಲ್ಲ ಹೇಳ್ಕೊಂಬರ್ಬೇಡ ಅಂತ ಹೇಳು. ಕಾಸಿನ ಸರ ಅಲ್ಲ ಅಂತ ಈ ಕಿಸಿತಾಳಿ. ತಿಮ್ಮಿ ಕ್ಯಾಪ್ರಿ ಎಲ್ಲನ. <laughs> ಜಯಮ್ಮ ಹೆಂಗ್ ಬೈದ್ರ ಅವಳಿಗೆ ಕೇಳಲ್ಲ ಕಣಿ. ಬಿಡಿ. ಕಾಸಿನ ಸರ ಅಲ್ಲ ಕೇಳಿದ್ದು, ಕಾಸಿನ ಸರ ಕೇಳಿದ್ಲು ಅಂತ ಹೇಳಿ ಊರಾಗೆಲ್ಲ ಹೇಳ್ಕೊಂಬರ್ಬೇಡ ಹಂಗ. ಏ ನಾನು ಕಾಸಿನ ಸರ ಏನೋ ಅನ್ಕಂಡು, ಕಾಸಿನ ಸರ ಕೇಳಕ್ ಬಂದವಳೆ ಅನ್ಕಂಡು ಅವತ್ತೊಂದಿನ ಕೇಳಿದ್ಲ. ಏ, ಬಿಡಿ, ನಾನು ಗಣೇಶನ್ ದುಡ್ಡು ಅಂಬೋದು ಗೊತ್ತಾಗ್ಲಿಲ್ಲ. <laughs> ಏ, ಕೊಡ್ತೀನಿ ಬಿಡು, 500 ರೂಪಾಯಿ ಕೊಡ್ತೀನಿ. ನಿನ್ಗೆ ಕೇಳಲ್ವಲ್ಲ, ಅದಕ್ಕೆ ನೀನ್ ಕಾಸಿನ ಸರ ಅನ್ಕಂಡ ಇದೆಯೋ? ಕಾಸಿನ ಸರ ಅಲ್ಲ, ಗಣೇಶ, ಗಣೇಶನ್ ದುಡ್ಡು ಹಂಗ ಕೊಡು. ಕೊಡನ್ ಹೇಳಿ ಬಿಡೆ ಲಸ್ಮಕತ್ತ ಬಿಡಿ. ಏನ್ ಕಿವಿ ಹಿಡ್ಕೊಂಡು ಆ ಪಟಿ ಜೋರಾಗಿ ಹೇಳ್ತಿ, ಬಿಡತ್ತ. ಬಿಡು, ತಲಿಯಕ್ ತಲಿಯಕ್ ಏನ್ ಹೇಳ್ತಿ ನೋಡಿಲ್ಲಿ ಜಯಕ್ಕಯ್ಯ. ನಮ್ಮ ತಿಮ್ಮಜ್ಜಿತ ಏನಾರು ಮಾತಾಡ್ಬೇಕಂದ್ರೆ ನೀನು ಹಿಂಗ್ ತಲೆ ಹಿಂಗ್ ಮುಂದೆ ಕೇಳ್ಕೊಂಡು ಬಾ ಕಿವಿ ತಕ್ ಬಾ ಇಕ್ಕಿ ಹೇಳ್ಬೇಕು. ಹಂಗಾದ್ರೆ ಕೇಳುತ್ತೆ ನಿಚ್ಚಳವಾಗಿ. ನೀನ್ ಹೆಂಗೆ ಮುಂದೆ ನಿಂತ್ಕೊಂಡು ಮಾತಾಡಿರೋರ್ಗೆ ಗೊತ್ತಾಗಲ್ಲ, ಅದಕ್ಕೆ ಪಿಟ್ ಕುಡ್ಸಿರೋ ಗೊತ್ತಾಗಲ್ಲ, ಕೈ ಸಣ್ಣ ಮಾಡಿರೋ ಗೊತ್ತಾಗಲ್ಲ. ಇದು ಕಿವುಡ ಅಂದ್ರೆ ಕಿವುಡ್ ಕ್ಯಾಪ್ರ. <laughs> ಅಲ್ಲ, ನೀನು ಹೋಗಿ ಹೋಗಿ ಈ ಅಜ್ಜಿನ ಕೇಳಕ್ ಬಂದಿದ್ದೆ, ಲಸ್ಮಕ್ಕನ್ ಕರೆದಿದ್ರೆ ಇಸ್ಕೊಂಡ್ ಕೊಡಾಳು. ನಾನು ಎಲ್ಲ ಕೇಳಕ್ ಬಂದು ರಾಮ ಇವಳ್ತಾಗ ಎಲ್ಲಿ ನಾನು ಕೇಳಕ್ ಬಂದಪ್ಪ ಮಂಗತ್ ಕಾಸಿನ ಸರ ಅಂತಾಳಲ್ಲಿ. ಇವಳು ಕಾಸಿನ ಸರ ತಣ್ಣ ನಾನೇನು ಮಾಡೋಣ? ನಂದೇ ಮಸ್ತಾಗೈತಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬಿಲ್ಡಪ್ ಜಯಮ್ಮ ತಿಮ್ಮಜ್ಜಿ ತೆಗೆ ಗಣೇಶನ್ ದುಡ್ಡು ಕೊಡು ಅಂತ ಕೇಳಕ್ ಬಂದವಳೆ. ಇದು ಕಿವುಡ್ ಕ್ಯಾಪ್ರ ಕ್ಯಾಪ್ರ ಒಂದಿಟ್ಟಿದು ಗೊತ್ತಾಗಲ್ಲ. ಅದಕ್ಕೇನಿ ಇದು ಕಾಸಿನ ಸರ ಕೇಳಕ್ ಬಂದವಳೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈತೈತಿ. ಕಾಸಿನ ಸರ ಕೇಳಕ್ ಬಂದವಳೆ ಜಯಮ್ಮನಂದ ಅಂತ ಹೇಳಿ ಹೆಂಗ್ ಬೈತೈತಿ ಬಾಯಿಗೆ ಬಂದಂಗೆ. <laughs> ಕಿವುಡ್ರ ತಾಗೆ ಬೋಲ್ ಕಷ್ಟ. ಇದು ತಾಗ ಹೆಂಗ್ ಮಾತಾಡ್ಬೇಕಂದ್ರೆ ಒಂದಿಟ್ಟು ಹಿಂಗ್ ಹಿಡ್ಕೊಂಡ್ ತಲಿಯನ ಕಿವಿಯ ತಕ್ಕ ಬಾಯಿಕ್ಕಿ ಹೇಳ್ಬೇಕು ಜೋರಾಗಿ. ಹಂಗಾದ್ರೆ ಒಂದಿಟ್ಟು ಕೇಳುತ್ತ ಸುಸ. ಹಿಂಗ್ ಮುಂದೆ ನಿಂತ್ಕೊಂಡು ಮಾತಾಡಿದ್ರೆ ಸೆಲೆ ಹೆಂಗ್ ಮಾತಾಡಿದ್ರು ಗೊತ್ತಾಗಲ್ಲ. ಕ್ಯಾಪ್ರ ಅಂದ್ರೆ ಕ್ಯಾಪ್ರ. ಓಕೆ ವೀಕ್ಷಕರೇ, ಇನ್ನು ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.